ನಮಸ್ಕಾರ ವೀಕ್ಷಕರೇ, DMSಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ತಾಳಿಕೋಟೆ ವಾಲಿಬಾಲ್ ಪ್ರೀಮಿಯರ್ ಲೀಗ್ ಸೀಸನ್ 2 ಅದ್ದೂರಿ ಆರಂಭ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಹಮ್ಮಿಕೊಂಡ 2 ದಿನಗಳ ತಾಳಿಕೋಟೆ ವಾಲಿಬಾಲ್ ಪ್ರೀಮಿಯರ್ ಲೀಗ್ ಸೀಸನ್ 2 ಪಂದ್ಯಾವಳಿಗೆ ಅದ್ದೂರಿ ಚಾಲನೆ ನೀಡಲಾಯಿತು. ಉದ್ಘಾಟನಾ ಸಮಾರಂಭದಲ್ಲಿ ಪಂದ್ಯಾವಳಿಗೆ ಚಾಲನೆ ನೀಡಿ ಸ್ಥಳೀಯ ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ವಿರೂಪಾಕ್ಷಯ್ಯ ಹಿರೇಮಠ ಅವರು ಮಾತನಾಡಿ, ತಾಳಿಕೋಟೆ ಪಟ್ಟಣದಲ್ಲಿ ಕ್ರೀಡೆ ಹಾಗೂ ಕ್ರೀಡಾಪಟುಗಳಿಗೆ ಎಲ್ಲ ರೀತಿಯ ಸಹಾಯ ಸಹಕಾರ ನೀಡುವ ಕ್ರೀಡಾ ಅಭಿಮಾನಿಗಳಿದ್ದಾರೆ. ಅದನ್ನ ಬಳಸಿಕೊಂಡು ಕ್ರೀಡಾಪಟುಗಳು ಪಟ್ಟಣದ ಕೀರ್ತಿಯನ್ನ ಹೆಚ್ಚಿಸುವ ಕಾರ್ಯ ಮಾಡಬೇಕು ಎಂದರು. ವಿವಿ ಸಂಘದ ಉಪಾಧ್ಯಕ್ಷ ಕಾಶಿನಾಥ್ ಮಾತನಾಡಿ, ಎಲ್ಲರೂ ಕ್ರೀಡಾ ಮನೋಭಾವವನ್ನ ಬೆಳೆಸಿಕೊಂಡು ಆಟವಾಡಿ ನಿರ್ಣಾಯಕರ ನಿರ್ಣಯಗಳನ್ನ ಗೌರವಿಸುವಂತಹ ಕೆಲಸ ಮಾಡಬೇಕು. ಯಾವುದೇ ರೀತಿಯ ವಾದ ವಿವಾದಗಳಿಗೆ ಅವಕಾಶ ಮಾಡಿಕೊಡಬಾರದು ಎಂದರು. ಹಿರಿಯ ವಾಲಿಬಾಲ್ ಆಟಗಾರ ಮಹೇಶ್ ಚಲವಾದಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ತಾಳಿಕೋಟೆ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ರವಿ ಕಟ್ಟಿಮನಿ ಅಧ್ಯಕ್ಷತೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ತಂಡಗಳ ಮಾಲೀಕರು, ನಿರ್ಣಾಯಕರು ಹಾಗೂ ಕ್ರೀಡಾ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. 2 ದಿನಗಳ ಕಾಲ ನಡೆಯುವ ಈ ಪಂದ್ಯಾವಳಿಯಲ್ಲಿ ಒಟ್ಟು 8 ತಂಡಗಳು ಭಾಗವಹಿಸಿ ಸಿಬಿ ಅಸ್ಕಿ ಇವರಿಂದ ಪ್ರಥಮ ಬಹುಮಾನ 50,000 ರೂಪಾಯಿ, ಯಮನಪ್ಪ ಮದರಕಲ್ ಇವರಿಂದ ಎರಡನೇ ಬಹುಮಾನ 40,000 ರೂಪಾಯಿ, ರಾಜು ಪಾಟೀಲ್ ಇವರಿಂದ ಮೂರನೇ ಬಹುಮಾನ ರು 30,000 ರೂಪಾಯಿ ಹಾಗೂ ಬ್ರಿಲಿಯಂಟ್ ಶಾಲೆಯ ವತಿಯಿಂದ 20,000 ನಾಲ್ಕನೇ ಬಹುಮಾನ ಹಾಗೂ ಪಾರಿತೋಷಕಗಳನ್ನು ನೀಡಲಾಗುವುದು. ವರದಿ ನಜೀರ್ ಚೌರಗಸ್ತಿ, DMS news, Talikote, ನಿಮ್ಮದೇ ಧ್ವನಿ.
ಮತ್ತೆ ದಶಕದಲ್ಲಿ ಅವತ್ತಿನ ದಿವಸ ಅವತ್ತು ಅವರು ಇಷ್ಟಪಟ್ಟು ಆ ವಾಲಿಬಾಲ್ ಅನ್ನೋದನ್ನ ಕೈಯಲ್ಲಿ ಹಿಡ್ಕೊಂಡು ಮೈದಾನಕ್ಕೆ ಇಳಿದೇ ಹೋಗಿದ್ರೆ ಇವತ್ತು ನಾವು ಯಾರು ಈ ವಾಲಿಬಾಲ್ ಅನ್ನೋ ಪದದ ಗಂಧನೇ ಗೊತ್ತಿರಲಿಲ್ವೇನೋ ಅಂತ ಅನ್ಸುತ್ತೆ ಬಹುಶಃ. ಯಾಕಂತಂದ್ರೆ ಅವತ್ತು ಅವರು ಅಡಿಪಾಯ ಹಾಕಿದ್ದಕ್ಕೇ ನಾವು ಇವತ್ತೆಲ್ಲ ಈ ತಾಳಿಕೋಟೆಯಲ್ಲಿ ಇಷ್ಟೊಂದು ಜನ ಕ್ರೀಡಾಪಟುಗಳು ತಮ್ಮದೇ ಆದಂಥ ಸಾಧನೆಗೈದಿದ್ದಾರೆ ಅಂತಂದ್ರೆ ಅದು ನಮ್ಮೆಲ್ಲರೂ ಖುಷಿಯ ವಿಚಾರ. 1900
ಅಂಕ 1ರಲ್ಲಿನ ಪಂದ್ಯ.
ಉತ್ತಮ ಹೊಡೆತ ಅವರಿಂದ ಉತ್ತಮ ಹೊಡೆತ. ಆದ್ರೆ ಮೈದಾನದ ಹೊರಗಡೆ ಚೆಂಡು.
Laksh Warriors versus Blue Panthers.
22. 22-12.
ಮುಂದಿನ ತಂಡ Laksh Warriors versus Blue Panthers.
ಉತ್ತಮ ಹೊಡೆತ, ತಡೆಗೋಡೆ ವಿಫಲ. 16-22. ಒಂದನೇ ಪಂದ್ಯ. ಕೇಶಪ್ಪ.
ಇದು ಆಡ್ಸಿದ ನಂತರ ಇದು ಆಡಿಸ್ತೀವಿ ಕೇಳ್ರಿ, ಯಾಕಂದ್ರೆ ನೆಕ್ಸ್ಟ್ ಮ್ಯಾಚ್ ಇಲ್ಲ ಐತಿ, ಇವ್ರದ್ದು ಐತಿ ನೋಡಿ. ಇದು ಆಡಿನ ಹೆಂಗೆ ಆಡ್ತಾರೆ.
ಒಮ್ಮೆ ಅವರಿಂದ ಉತ್ತಮ ಹೊಡೆತ, ಮತ್ತೆ ಅವರಿಂದ ಹೊಡೆತ, ಅದಕ್ಕೆ ಪ್ರತಿ ಉತ್ತರ ಕೊಟ್ಟರು. ಚೆಂಡು ಮೈದಾನದ ಒಳಗಡೆ ಬಂತು.
6ರಿಂದ ಕರೆಕ್ಟ್ 6:15 ನಿಮ್ಮ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ.
ಮತ್ತೆ ಅವರಿಂದ ಹೊಡೆತ.
ನಿಮ್ದು ಮುಗಿದ ನಂತರ 7ರಿಂದ 8 AE, 8ರಿಂದ 9 GB.
ವಂಚನೆ ಆಟ ಬುರ್ಲಿ ಅವರಿಂದ. ವಂಚನೆ.
Thank you for watching. Thank you so much for watching. Thank you for watching.